ಜಿಲ್ಲಾ ನೂತನ ದೃಶ್ಯ ಮಾಧ್ಯಮ ಸಂಘ ರಚನೆ. ಸಂಘದ ಅಧ್ಯಕ್ಷರಾಗಿ ಮುಕ್ಕಣ್ಣ ಕತ್ತಿ, ಪ್ರಧಾನ ಕಾರ್ಯದರ್ಶಿಯಾಗಿ ರಾಜು ಬಿಆರ್ ಆಯ್ಕೆ. ಕೊಪ್ಪಳ ನೂತನ ಜಿಲ್ಲಾ ದೃಶ್ಯ ಮಾಧ್ಯಮ ಸಂಘ ರಚನೆಯಾಗಿದ್ದು, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳನ್ನ ದೃಶ್ಯ ಮಾಧ್ಯಮದ ಸರ್ವ ಸದಸ್ಯರು ಸರ್ವಾನುಮತದಿಂದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು. ನಗರದ ಪ್ರವಾಸಿ ಮಂದಿರದಲ್ಲಿ ಸಭೆ ಮಾಡಿದ ದೃಶ್ಯ ಮಾಧ್ಯಮದ ವರದಿಗಾರರು ಹಾಗೂ ಕ್ಯಾಮೆರಾಮ್ಯಾನ್ಗಳು ನೂತನ ಜಿಲ್ಲಾ ದೃಶ್ಯ ಮಾಧ್ಯಮ ಸಂಘವನ್ನ ರಚನೆ ಮಾಡಿದರು. ನಂತರ ಸಂಘದ ಎಲ್ಲಾ ಸದಸ್ಯರು ಸರ್ವಾನುಮತದಿಂದ ಸಂಘದ ಜಿಲ್ಲಾ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದರು. ಸಂಘದ ನೂತನ ಹಾಗೂ ಪ್ರಥಮ ಜಿಲ್ಲಾಧ್ಯಕ್ಷರಾಗಿ ಪಬ್ಲಿಕ್ ಟಿವಿ ಜಿಲ್ಲಾ ವರದಿಗಾರ ಮುಕ್ಕಣ್ಣ ಕತ್ತಿ, ಉಪಾಧ್ಯಕ್ಷರಾಗಿ ಪವರ್ ಟಿವಿ ಕ್ಯಾಮೆರಾಮ್ಯಾನ್ ಉಮೇಶ್ ಅಬ್ಬಿಗೇರಿ, ಪ್ರಧಾನ ಕಾರ್ಯದರ್ಶಿಯಾಗಿ ನ್ಯೂಸ್ ಫಸ್ಟ್ ಕನ್ನಡ ವರದಿಗಾರ ರಾಜು ಬಿಆರ್, ಖಜಾಂಚಿಯಾಗಿ ಇಟಿವಿ ಭಾರತಿ ವರದಿಗಾರ ಜಗದೀಶ್ ಚಿಟ್ಟಿ ಹಾಗೂ ಕಾರ್ಯದರ್ಶಿಯಾಗಿ ರಾಜ್ ಟಿವಿ ವರದಿಗಾರ ಸಿದ್ದು ಹಿರೇಮಠ್ ಅವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ TV9 ವರದಿಗಾರ ಶಿವಕುಮಾರ್ ಪತ್ತಾರ್, ಸುವರ್ಣ ಟಿವಿ ವರದಿಗಾರ ದೊಡ್ಡೇಶ್ ಯಲಿಗಾರ, ಪವರ್ ಟಿವಿ ವರದಿಗಾರ ಶುಕ್ರರಾಜ್, ರಿಪಬ್ಲಿಕ್ ಟಿವಿ ವರದಿಗಾರ ಈರಯ್ಯ ಹಿರೇಮಠ್, TV5 ವರದಿಗಾರ ನಾಗರಾಜ್ ಬೈ, ಜಿಟಿವಿ ವರದಿಗಾರ ಬಸವರಾಜ್, ಇಂಡಿಯಾ ಟುಡೇ ವರದಿಗಾರ ಮಲ್ಲು ಪರೋತಿ, ಎನ್ಐಟಿವಿ ವರದಿಗಾರ ಧರ್ಮಣ್ಣ ಹಟ್ಟಿ, TV9 cameraman Maruti Kattimani, public TV cameraman Vinayaka, Suvarna TV cameraman Sameer ಆಯ್ಕೆಯಾಗಿದ್ದಾರೆ. ನ್ಯೂಸ್ 18 ಹಿರಿಯ ವರದಿಗಾರರಾದ ಶರಣಪ್ಪ ಬಾಚಲಪುರ, TV5 cameraman Anjaneya, Raj TV cameraman Kundgol ಸಂಘದ ಸದಸ್ಯರಾಗಿದ್ದು, ಸರ್ವಾನುಮತದಿಂದ ಎಲ್ಲ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದಾರೆ.